ನಲ್ಲಿ ಚಾಮರಾಜಗೆ ಎಪ್ಪತ್ತು ಕಿಲೋಮೀಟರ್ ಇಪ್ಪತ್ತೊಂದು ಕೋಟಿ ಎಂಬತ್ತೇಳು ಲಕ್ಷ ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿಗೆ ಹದಿನಾರು ಕೋಟಿ ನಾಲ್ಕು ಲಕ್ಷ ಕೊಟ್ಟಿದ್ದಾರೆ. ಹಾಗೆ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದಂಗೆ ಇಪ್ಪತ್ತೊಂದು ಕೋಟಿ ಎಂಬತ್ತೇಳು ಲಕ್ಷ ಕೊಟ್ಟಿದ್ದಾರೆ. ಮೈಸೂರು ಕೃಷ್ಣರಾಜಾಗ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಅರ್ಬನ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಮಾರ್ಕ್ ಮಾಡಿ ಝೀರೋ ಝೀರೋ ಅನುದಾನವನ್ನು ತೋರಿಸಿದ್ದಾರೆ. ಅಂದ್ರೆ ಚಾಮುಂಡೇಶ್ವರಿ ಗ್ರಾಮೀಣ ಭಾಗಗಳು ಜಾಸ್ತಿ ಇದ್ರು ಅದಕ್ಕೆ ಬರೀ ಹದಿನಾರು ಕೋಟಿ, ಮೈಸೂರಿನ ಎರಡು ಕಾಂಗ್ರೆಸ್ಸಿನ ಶಾಸಕರಿರುವ ಕಡೆಗೆ ಇಪ್ಪತ್ತೊಂದು ಇಪ್ಪತ್ತೊಂದು ಕೋಟಿ. ಇದು ತಾರತಮ್ಯ ಅಲ್ವಾ? ಹಾಗಾಗಿ ನೀವು ನಿಮ್ಮ ಶಾಸಕರಿಗೆ ಅನುದಾನ ಕೊಡೋದು, ಒಂದು ಹತ್ತು ಹತ್ತು ಕೋಟಿ ಎಕ್ಸ್ಟ್ರಾ ಕೊಡೋದು ಸಹಜವಾಗಿ ಎಲ್ಲ ಸರ್ಕಾರನೂ ಮಾಡುತ್ತೆ, ಮಾಡಿರ್ಲಿ, ಅದು ಸಮ, ಅದಕ್ಕೆ ಬೇಜಾರಿಲ್ಲ. ಆದ್ರೆ ನಮ್ಮ ಕ್ಷೇತ್ರವನ್ನು ನೀವ್ಯಾಕೆ ಕಡೆಗಣಿಸ್ತಾ ಇದ್ದೀರಾ? ಇದರ ಉದ್ದೇಶ ಏನು, ದುರುದ್ದೇಶ ಏನು?
ಸರ್, ಈಗ ಬಿ ಕೆ ಹರಿಪ್ರಸಾದ್ ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಕ್ರಾಂತಿ ಬಗ್ಗೆ ಬಿಜೆಪಿ ನಾಯಕರು ಮಾತನಾಡ್ತಾ ಇದ್ದಾರೆ. ಕೇಂದ್ರದಲ್ಲಿ ಎರಡು ವರ್ಷ ಆಯ್ತು ಅಧ್ಯಕ್ಷರನ್ನ ಮಾಡಿ, ಅರ್ಧ ನಾರೀಶ್ವರನ್ನ ಬೇಕಾದ್ರೆ ಅಧ್ಯಕ್ಷರು ಮಾಡ್ಕೊಡ್ಲಿ ಅವರು ಅಂತ ಬಿ ಕೆ ಹರಿಪ್ರಸಾದ್ ಅವರು ಹೇಳುವಂಥದ್ದು.
ಬಿ ಕೆ ಹರಿಪ್ರಸಾದ್ ಅವರು ನಮ್ಮ ಪಕ್ಷದ ನಾವೇನು ಎಲೆಕ್ಷನ್ ಪ್ರೋಸೆಸ್ ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದೀವಿ, ಅದರ ಪ್ರಕಾರನೇ ನಮ್ಮ ಪಾರ್ಟಿಯ ಚುನಾವಣೆಗಳು ನಡೀತಾ ಇದೆ. ಕಾಂಗ್ರೆಸ್ಸಿನ ಥರ ಅಲ್ಲ, ನಾವು ಮೆಂಬರ್ಶಿಪ್ ಮಾಡಿದ್ದೀವಿ, ಮೆಂಬರ್ಶಿಪ್ ಆದ್ಮೇಲೆ ಬೂತ್ ಅಧ್ಯಕ್ಷರುಗಳನ್ನ ಮಾಡಿದ್ದೀವಿ, ಬೂತ್ ಕಮಿಟಿ ಮಾಡಿದ್ದೀವಿ, ಅದಾದ್ಮೇಲೆ ನಾವು ಮಂಡಲದ ಅಧ್ಯಕ್ಷರು ಮಾಡಿ ರಾಜ್ಯದ ಅಧ್ಯಕ್ಷರ ಚುನಾವಣೆವರೆಗೆ ವಿವಿಧ ಹಂತಗಳನ್ನ ಮಾಡ್ತಾ ಇದ್ದೀವಿ. ನಮ್ದು ರಾಜ್ಯದ ಅಧ್ಯಕ್ಷರ ಚುನಾವಣೆಯ ಘೋಷಣೆಯ ನಂತರ ನಾವು ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಆಗುತ್ತೆ. ಹರಿಪ್ರಸಾದ್ ಅವರು ಬಾಯಿಗೆ ಬಂದಂಗೆ ಮಾತಾಡೋದಿಕ್ಕೆ ನಮ್ಮ ಪಕ್ಷದ ಸಿದ್ಧಾಂತವನ್ನ ಅಥವಾ ನಮ್ಮ ಪಕ್ಷದ ಸಂವಿಧಾನವನ್ನ ಚುನಾವಣೆ ಆಯೋಗಕ್ಕೆ ಏನ್ ಕೊಟ್ಟಿದ್ವಿ ಅದರ ಪ್ರಕಾರನೇ ಮಾಡ್ತಾ ಇದ್ದೀವಿ, ಅದರ ಪ್ರಕಾರನೇ ನಡೆಸ್ತಾ ಇದ್ದೀವಿ. ಅವರ ಏನು ಈ ತರ ಬಾಲಿಶವಾದಂಥ ಅಥವಾ ಲಂಗು ಲಗಾಮಿಲ್ಲದೆ ಹೇಳಿಕೆಗಳನ್ನ ನಾನು ವಿರೋಧಿಸ್ತೀನಿ. ಆದ್ರೆ ನಮ್ಮ ಪಕ್ಷ ಏನ್ ಮಾಡಬೇಕೋ, ಇನ್ನು ಹನ್ನೊಂದು ರಾಜ್ಯದ ಅಧ್ಯಕ್ಷ ಚುನಾವಣೆ ಬಾಕಿ ಇದ್ದಂಥ ಸಂದರ್ಭದಲ್ಲಿ ನಿನ್ನೆ ಎರಡು ರಾಜ್ಯದ ಅಧ್ಯಕ್ಷ ಚುನಾವಣೆಯ ಘೋಷಣೆಯನ್ನು ಮಾಡಿದ್ದಾರೆ. ಇನ್ನು ಒಂಬತ್ತು ರಾಜ್ಯದಿದೆ. ಅದಾಗ್ತಿದ್ದಂಗೆ ನಮ್ಮ ನ್ಯಾಷನಲ್ ಪಾರ್ಟಿ ನಮ್ದು ನಡೆದೇ ನಡೆಯುತ್ತೆ. ಆಯಾ ಕಾಲಕ್ಕೆ ಸಂವಿಧಾನಕ್ಕೆ ಏನೇನು ತಿದ್ದುಪಡಿ ಮಾಡಿಕೊಂಡು ಚುನಾವಣೆ ಆಯೋಗ ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು. ಆದರೆ ಮೈಸೂರಿನಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರು ಇಪ್ಪತ್ತಾರು ವರ್ಷ ಒಬ್ಬರೇ ಇದ್ರು ಅನ್ನೋದು ಗೊತ್ತಿರಲಿ ಅವ್ರಿಗೆ. ಅವ್ರು ಮಾತಾಡ್ಬೇಕಾದ್ರೆ ನಮ್ಮ ಪಾರ್ಟಿಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಬದಲಾವಣೆ ಮಾಡ್ಕೋದು
ಸರ್, ಅವ್ರು ಹೇಳುವಂಥದ್ದು ಅಧ್ಯಕ್ಷರನ್ನ ಮಹಿಳೆಯರನ್ನ ಹುಡುಕ್ತಾ ಇದ್ದಾರೆ, ಅರ್ಧನಾರೀಶ್ವರನ್ನ ಮಾಡಿದ್ರೆ ಸಂತೋಷ ಅಂತ.
ಅದು ವ್ಯಂಗ್ಯ. ಅದು ಅವರು ವ್ಯಂಗ್ಯ ಮಾಡಿಕೊಂಡು ನಾವು ಮಹಿಳೆಯರು ಈಗ ಇತ್ತೀಚೆಗೆ ಸುದ್ದಿ ಆಗಿದೆ, ಮಹಿಳಾ ಅಧ್ಯಕ್ಷರುಗಳನ್ನ ರಾಷ್ಟ್ರೀಯ ಅಧ್ಯಕ್ಷರು ಮಾಡ್ತಾರೆ ಬಿಜೆಪಿ ಅವರು, ಯಾಕಂದ್ರೆ ರಿಸರ್ವೇಶನ್ ಅನ್ನ ಮಹಿಳೆಯರಿಗೆ ಹೆಚ್ಚು ಕೊಡಬೇಕು ಅಂತ ಇರೋದ್ರಿಂದ ಅಂತ ಒಂದು ಚರ್ಚೆ ಮೇಲ್ಗಡೆ ನಡೆದಿದೆ. ಅದ್ರ ಬಗ್ಗೆ ಅವ್ರು ಮೇಲ್ಗಡೆ ಅವರು ತೀರ್ಮಾನ ಮಾಡ್ತಾರೆ. ಅದು ಹರಿಪ್ರಸಾದ್ ಈ ತರ ವ್ಯಂಗ್ಯ ಮಾಡೋದನ್ನ ಬಿಟ್ಟು ಅವ್ರ ಪಕ್ಷದೊಳಗೆ ನಡೀತಾ ಇರುವಂಥದ್ದನ್ನ ಸ್ವಲ್ಪ ಗಮನಿಸ್ಬೇಕು ಅಂತ ಅನ್ಕೋತೀನಿ.
ಅಲ್ಲ, ವ್ಯಂಗ್ಯ ಓಕೆ, ವ್ಯಂಗ್ಯನ ಈ ಈ ಮಟ್ಟಕ್ಕೆ ತಗೊಂಡು ಹೋಗ್ಬೋದಾ ಅರ್ಧನಾರೀಶ್ವರರು ಅನ್ನೋ ಅನ್ನೋ ವಿಚಾರನ ವ್ಯಂಗ್ಯವಾಗಿ.
ಅಲ್ಲ, ಈ ಮಾತು ಒಂದೊಂದ್ಸಲ ತುಟಿ ಮೀರಿದ ಮಾತುಗಳದು. ನಾವು ಅದನ್ನ ಅವ್ರು ಯೋಚನೆ ಮಾಡ್ಬೇಕಲ್ಲ, ಏನ್ ಮಾತಾಡ್ತಿದ್ದೀನಿ ಅಂತ. ನಾಳೆ ಹಂಡ್ರೆಡ್ ಪರ್ಸೆಂಟ್ ಅರ್ಧನಾರು ಇವ್ರು ಈ ತರ ಹೇಳಿದ್ರಂದ್ರೆ ತೃತೀಯ ಲಿಂಗಿಗಳನ್ನ ನಾಳೆ ಸ್ಟ್ರೈಕ್ ಮಾಡ್ತಾರೆ. ಅಂದ್ರೆ ಇವ್ರು ಯಾವ್ದಕ್ ಬೆಲೆ ಕೊಡ್ತಿದ್ದಾರೆ? ಹಂಗಾರೆ ಅವ್ರಿಗೆ ಜೀವನ ಇಲ್ವಾ? ಅಕಸ್ಮಾತ್ ನಾವು ತೃತೀಯ ಲಿಂಗಿಗಳನ್ನ ಮಾಡಬಾರ್ದು ಅಂತ ಎಲ್ಲಿದೆ? ಎಲ್ಲಿದ್ದಾರೆ ಆ ಥರ? ಆ ಥರದ ಏನೋ ಬೇರೆ ಏನೋ ಬಾಲಿಶವಾದಂಥ ಹೇಳಿಕೆಯನ್ನು ಕೊಟ್ಟು ಡೈವರ್ಷನ್ಗೆ ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಪಾರ್ಟಿಲಿ ಯಾರನ್ನು ಮಾಡಬೇಕು ಅನ್ನೋದು ಸಂಘ ಪರಿವಾರ ಜೊತೆ ಕೂತ್ಕೊಂಡು ಮಾಡೇ ಮಾಡ್ತಾರೆ. ಒಳ್ಳೆ ಅಧ್ಯಕ್ಷರು ಕೊಡ್ತಾರೆ. ಹಿಂದಿನಿಂದಾನೇ ಇತ್ತು, ಯಾರು ಅಧ್ಯಕ್ಷರಾಗ್ತಾರೆ ಯಾರು ಅಧ್ಯಕ್ಷ ಅಂತ. ಕಳೆದ ನಾವು ಹದಿನಾರು ಹದಿನೇಳು ಅಧ್ಯಕ್ಷರನ್ನ ಇದೇ ಥರ ಒಳ್ಳೆಯವ್ರನ್ನ ಮಾಡಿದ್ದೀವಿ. ಸದ್ಯದಲ್ಲೇ ಒಳ್ಳೆ ಅಧ್ಯಕ್ಷರು.